ಎಲ್ರಿಗೂ ನಮಸ್ಕಾರ. Vedic Roots ಗೆ ಸ್ವಾಗತ ಸುಸ್ವಾಗತ. ಶ್ರೀಮದ್ ಭಗವದ್ಗೀತಾ ಪ್ರಶ್ನೋತ್ತರಗಳು. ಈಗಾಗಲೇ ಹನ್ನೊಂದು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಮುಗಿಸಿದ್ದೀವಿ. ಈಗ ಹನ್ನೆರಡನೇ ಅಧ್ಯಾಯ ಭಕ್ತಿ ಯೋಗ. ಈ Vedic Roots ಯೂಟ್ಯೂಬ್ ಚಾನಲಲ್ಲಿ ಭಗವದ್ಗೀತೆಯಲ್ಲಿ ಅತ್ಯಂತ ಒಂದು ಸಿಂಗಲ್ ಲೈನ್ ಆನ್ಸರ್ ಅಂತ ಹೇಳ್ಬೋದು. ಈ ರೀತಿಯಾಗಿ ಹುಡುಕಿ ಪ್ರಶ್ನೆಗಳನ್ನು ತಯಾರು ಮಾಡಲಾಗಿದೆ. ಯಾಕೆ ಈ ಪ್ರಯತ್ನ ಮಾಡಲಾಗಿದೆ ಅಂತಂದರೆ, ಇವಾಗ ನಾವು ದೊಡ್ಡ ದೊಡ್ಡ ಆನ್ಸರ್ಸ್ ಕೊಟ್ಟಾಗ ಒಂದು ಮನಸ್ಸಲ್ಲಿ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಅಂದರೆ ಬೇಸಿಕ್ ಲೆವೆಲಲ್ಲಿ ಇರ್ತಾರಲ್ಲ, ಭಗವದ್ಗೀತೆ ಇನ್ನೂ ಗೊತ್ತಿರಲ್ಲ, ಕಲಿಬೇಕು ಅಂತ ಇಂಟ್ರೆಸ್ಟ್ ಇರಲ್ಲ, ಅಂಥವ್ರನ್ನ ಇಂಟ್ರೆಸ್ಟ್ ಬರೋದಕ್ಕೆ ತರಿಸೋದಕ್ಕೋಗಿ ಆಗಲಿ, ಅಥವಾ ಮಕ್ಕಳಿಗೆ ಕ್ವಿಜ್ ಇಟ್ಟಾಗ ದೊಡ್ಡ ದೊಡ್ಡ ಲೈನ್ಸು ಕ್ವಶನ್ಸ್ ಕೊಟ್ಟರೆ ಭಗವದ್ಗೀತೆಯಲ್ಲಿ ಕಷ್ಟ ಅಂತ ಅನ್ಸತ್ತೆ ಅವರಿಗೆ. ಆದ್ದರಿಂದ ಈ ಸಿಂಗಲ್ ಲೈನ್ ಆನ್ಸರ್ಸ್ ಅಂತ ಕೊಟ್ಟಾಗ ಅವ್ರಿಗೆ ಈಸಿ ಆಗುತ್ತೆ. ಮತ್ತು ನನ್ನ ಉದ್ದೇಶ ಏನು ಅಂದರೆ, ಈ ಮೂಲಕವಾಗಿ ಮಕ್ಕಳಲ್ಲಿ ಒಂದು ಭಗವದ್ಗೀತೆ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದು, ಮತ್ತು ಇದರಲ್ಲಿ ಏನಿದೆ ಅಂತ ಒಂದು ಚಿಕ್ಕದಾಗಿ ಒಂದು ತಿಳಿಸುವ ಪ್ರಯತ್ನ ಮಾಡ್ಬೋದು ಅನ್ನುವ ಒಂದು ಆಸೆಯಿಂದ ಮಾಡ್ತಾ ಇದ್ದೀನಿ. ಮತ್ತು ಈ ಈ ಭಗವದ್ಗೀತೆ ಪ್ರಶ್ನೋತ್ತರಗಳನ್ನು ಉಪಯೋಗ ಮಾಡಿಕೊಂಡು ಅನೇಕ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಶಾಲೆಗಳಲ್ಲಿ, ಸಂಘಗಳಲ್ಲಿ ಮತ್ತು ಕಿಟಿ ಪಾರ್ಟೀಸ್ನಲ್ಲೆಲ್ಲ ನನ್ನ ಪ್ರಶ್ನೋತ್ತರಗಳನ್ನು ಯೂಸ್ ಮಾಡಿಕೊಂಡು ಕ್ವಿಜ್ಗಳನ್ನು ಮಾಡ್ತಿದ್ದಾರಂತೆ. ಅದನ್ನು ಕೇಳಿ ಬಹಳ ಸಂತೋಷ ಆಯಿತು. ಈಗ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯ ಭಕ್ತಿ ಯೋಗದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಕ್ವಶನ್, ಯಾರಿಗೆ ಕ್ಲೇಶ ಜಾಸ್ತಿ? ಅವ್ಯಕ್ತದಲ್ಲಿ ಆಸಕ್ತಿ ಹೊಂದಿದವರಿಗೆ. ಮುಂದಿನ ಕ್ವಶನ್ನು, ದೇಹಧಾರಿಗಳಿಗೆ ಯಾವ ಉಪಾಸನೆ ಕಷ್ಟ? ಉತ್ತರ, ಅಕ್ಷರ ಬ್ರಹ್ಮನ ಉಪಾಸನೆ. ಕೃಷ್ಣನ ಪ್ರಕಾರ ಯಾರು ಶ್ರೇಷ್ಠರು? ಯಾರು ಭಗವಂತನಲ್ಲಿ ಮನಸ್ಸನ್ನ ಇಟ್ಟು ನಿತ್ಯಯುಕ್ತರಾಗಿ ಪರಮಶ್ರದ್ಧೆಯಿಂದ ಉಪಾಸನೆ ಮಾಡುವರೋ ಅವರು ಶ್ರೇಷ್ಠರು ಎಂಬುದು ಕೃಷ್ಣನ ಮತ. ಯಾವುದನ್ನು ನಿಯಂತ್ರಿಸುವುದು ಬಹಳ ಕಷ್ಟವಾದ ಮಾರ್ಗ? ಇಂದ್ರಿಯಗಳನ್ನು ನಿಯಂತ್ರಿಸುವುದು. ಮುಂದಿನ ಕ್ವಶನ್ನು, ನಿರ್ದೇಶ ಎಂದರೇನು? ಉತ್ತರ, ನಿರ್ದೇಶ ಎಂದರೆ ತೋರುವುದು. ಮುಂದಿನ ಕ್ವಶನ್ನು, ಕೂಟಸ್ಥ ಎಂದರೇನು? ಉತ್ತರ, ಸ್ವಲ್ಪವೂ ಬದಲಾಯಿಸದೆ ಇದ್ದ ಕಡೆಯೇ ಇರುವುದು. ಮುಂದಿನ ಕ್ವಶನ್ನು, ಯಾವುದು ಒಂದೇ ನಾಣ್ಯದ ಎರಡು ಕಡೆ ಇದ್ದಂತೆ? ಅಂದರೆ ಇದರರ್ಥ ಎರಡು ಮುಖಗಳಂತೆ ಅಂತ.
ಉತ್ತರ, ಭಗವಂತನ ವ್ಯಕ್ತ ಮತ್ತು ಅವ್ಯಕ್ತ ಸ್ವರೂಪ. ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಮುಂದಿನ ಕ್ವಶನ್ನು, ನಾಮ ರೂಪ ಗುಣವಿಲ್ಲದೆ ಭಗವಂತನನ್ನು ಚಿಂತಿಸಬೇಕಾದ್ರೆ ನಮ್ಮ ಮನಸ್ಸು ಹೇಗಿರಬೇಕು? ಉತ್ತರ, ಮನಸ್ಸು ಪರಿಶುದ್ಧವಾಗಿರಬೇಕು ಮತ್ತು ಬುದ್ಧಿ ಬಹಳ ಹರಿತವಾಗಿರಬೇಕು. ಮುಂದಿನ ಕ್ವಶನ್ನು, ಸಿದ್ಧಿಗಳು ಎಂದರೇನು? ಉತ್ತರ, ಸಿದ್ಧಿಗಳು ಎಂದರೆ ಅತೀಂದ್ರಿಯ ಶಕ್ತಿಗಳು. ಮುಂದಿನ ಕ್ವಶನ್ನು, ಭಗವಂತ ಭಕ್ತನನ್ನ ಯಾವಾಗ ಶೀಘ್ರವಾಗಿ ಉದ್ಧಾರ ಮಾಡುವೆ ಎನ್ನುತ್ತಾನೆ? ಉತ್ತರ, ಯಾವಾಗ ಮನಸ್ಸನ್ನೆಲ್ಲ ನನ್ನ ಮೇಲೆ ಇಟ್ಟಿರುವನೋ ಆವಾಗ ಶೀಘ್ರವಾಗಿ ಉದ್ಧಾರ ಮಾಡುತ್ತೇನೆ ಅಂತ ಭಗವಂತ ಹೇಳ್ತಾನೆ. ಮುಂದಿನ ಕ್ವಶನ್ನು, ಮನಸ್ಸಿನ ಸ್ವಭಾವ ಏನು? ಉತ್ತರ, ಮನಸ್ಸಿನ ಸ್ವಭಾವ ಏನನ್ನಾದರೂ ಚಿತ್ರಿಸಿಕೊಳ್ಳುವುದು, ಸ್ಮರಿಸಿಕೊಳ್ಳುವುದು, ಅದು ಸುಮ್ಮನೆ ಮಾತ್ರ ಇರೋದಿಲ್ಲ. ಮುಂದಿನ ಕ್ವಶನ್ನು, ಆಧ್ಯಾತ್ಮ ಪ್ರಯಾಣಕ್ಕೆ ಯಾವುದು ಊರುಗೋಲು? ಉತ್ತರ, ಭಗವಂತ ನಮ್ಮ ಕೈ ಬಿಡೋದಿಲ್ಲ ಎನ್ನುವುದೇ ಊರುಗೋಲು. ಮುಂದಿನ ಕ್ವಶನ್ನು, ಕರ್ಮ ಬಂಧನದಿಂದ ನಾವು ಹೇಗೆ ಪಾರಾಗಬಹುದು? ಉತ್ತರ, ಫಲಕ್ಕೆಲ್ಲ ದೇವನೇ ಒಡೆಯ, ನಾನಲ್ಲ ಎಂಬ ದೃಷ್ಟಿಯಿಂದ ಕರ್ಮ ಮಾಡಿದರೆ ಕರ್ಮ ಬಂಧನದಿಂದ ಪಾರಾಗಬಹುದು. ಮುಂದಿನ ಕ್ವಶನ್ನು, ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯಬೇಕಾದ್ರೆ ಕೊಡಬೇಕಾದ ಬೆಲೆ ಯಾವುದು? ಪ್ರಯತ್ನ ಮತ್ತು ಅಭ್ಯಾಸ. ಮುಂದಿನ ಕ್ವಶನ್ನು, ದೇವರು ಯಾರಿಗೆ ಸಹಾಯ ಮಾಡುವುದಿಲ್ಲ? ಉತ್ತರ, ಸೋಮಾರಿಗಳಿಗೆ. ಮುಂದೆ, ಬರಿಯ ಅಭ್ಯಾಸ ಮಾಡುವುದಕ್ಕಿಂತ ಯಾವುದು ಮೇಲು? ಉತ್ತರ, ಬರಿಯ ಅಭ್ಯಾಸಕ್ಕಿಂತ ಅದರ ಹಿಂದಿರುವ ಜ್ಞಾನವನ್ನು ತಿಳಿದುಕೊಳ್ಳುವುದು ಮೇಲು. ಮುಂದಿನ ಕ್ವಶನ್ನು, ಜ್ಞಾನ ಪಡೆದ ನಂತರ ಯಾವ ಅಭ್ಯಾಸ ಒಳ್ಳೆಯದು? ಉತ್ತರ, ಬರಿಯ ಜ್ಞಾನಕ್ಕಿಂತ ಧ್ಯಾನ ಮೇಲು. ಮುಂದೆ, ಪರಮಶಾಂತಿ ಯಾವಾಗ ದೊರಕುವುದು? ಉತ್ತರ, ದೇವರು ನಮಗೆ ಕೊಟ್ಟಿದ್ದನ್ನು ಅವನಿಗೆ ಹಿಂದಿರುಗಿ ಕೊಡುತ್ತೇವೆಯೋ ಆಗ ಪರಮಶಾಂತಿ ದೊರಕುವುದು. ಮುಂದಿನ ಕ್ವಶನ್ನು, ಎಂತಹ ಭಕ್ತ ಭಗವಂತನಿಗೆ ಪ್ರಿಯನು? ಉತ್ತರ, ಯಾರು ಅಪೇಕ್ಷಾಶೂನ್ಯನೋ, ಶುಚಿಯೋ, ದಕ್ಷನೋ, ಉದಾಸೀನನೋ, ವ್ಯಥೆ ಇಲ್ಲದವನೋ, ಸರ್ವಕರ್ಮ ಪರಿತ್ಯಾಗಿಯೋ ಅಂತಹ ಭಕ್ತನು ಭಗವಂತನಿಗೆ ಪ್ರಿಯನಾಗಿರುವನು. ಇಪ್ಪತ್ತನೇ ಕ್ವಶನ್ನು, ಮನಸ್ಸು ಹೇಗೆ ಕೊಳೆಯಾಗುವುದು? ಉತ್ತರ, ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಮಾಡುವುದರಿಂದ. ಹೀಗೆ ಮಾಡಿದ್ರೆ ಮನಸ್ಸು ಕೊಳೆ ಆಗತ್ತೆ. ಇದು ಹನ್ನೆರಡನೇ ಅಧ್ಯಾಯ ಭಕ್ತಿ ಯೋಗದ ಪ್ರಶ್ನೋತ್ತರಗಳು. ಇದೇ ರೀತಿ ಮೊದಲನೇ ಅಧ್ಯಾಯದಿಂದಲೂ ಕೂಡ ಪ್ರಶ್ನೋತ್ತರಗಳನ್ನು Vedic Roots ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಯಾರು ಕ್ವಿಜ್ ಮಾಡ್ತೀರಾ?
ಯಾರು ರಸಪ್ರಶ್ನೆಗಳನ್ನು ನಡೆಸ್ತೀರಾ ಅವರು ಯೂಟ್ಯೂಬ್ ಚಾನಲಲ್ಲಿ Vedic Roots YouTube channel ಅಂತ ಸರ್ಚ್ ಮಾಡಿ ಅದರಲ್ಲಿ ಪ್ಲೇಲಿಸ್ಟ್ಗೆ ಹೋಗಿ ಭಗವದ್ಗೀತೆ ಪ್ರಶ್ನೋತ್ತರಗಳು ಅಂತ ಹುಡುಕಿದ್ರೆ ನಿಮಗೆ ಮೊದಲಿಂದ ಅಪ್ಲೋಡ್ ಆಗಿರೋದು ಒಂದು ಲೈನಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆವಾಗ ನಿಮಗೆ ಎಲ್ಲ ವಿಡಿಯೋಗಳು ಸುಲಭವಾಗಿ ಸಿಗುತ್ತೆ. ನಾನು ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.